ಇದು ಶಿವ ಮತ್ತು ಜಾದು ಬುಟ್ಟಿಯ ಕತೆ. ಒಂದು ಊರಿನಲ್ಲಿ ಶಿವ ಎಂಬ ಹಳ್ಳಿಯ ಹುಡುಗನು ವಾಸಿಸುತ್ತಿದ್ದ. ಅವನು ಬುದ್ಧಿವಂತನು ಮತ್ತು ಸಾಹಸಪ್ರಿಯನು. ಒಂದು ದಿನ ಆಟವಾಡುತ್ತಿರುವಾಗ ಅವನು ಹಳೆ ಅರಣ್ಯದ ಒಳಗಡೆ ಒಂದು ಹಳೆ ಬುಟ್ಟಿಯನ್ನು ಕಂಡನು. ಅದನ್ನು ತೆರೆದಾಗ ಅದರೊಳಗೆ ಜಾದೂ ಹೊಗೆ ಹೊರಬಂದು, "ನಾನು ಜಾದು ಬುಟ್ಟಿ, ನೀನು ಮೂರು ಇಚ್ಛೆಗಳನ್ನು ಕೇಳಬಹುದು" ಎಂದು ಹೇಳಿತು. ಶಿವ ಆಶ್ಚರ್ಯದಿಂದ ಮೊದಲಿಗೆ ಊರಿನ ಜನರೆಲ್ಲರಿಗೂ ಆಹಾರ ಬೇಕೆಂದು ಕೇಳಿದ. ಎರಡನೆಯದಾಗಿ ಅರಣ್ಯದಲ್ಲಿದ್ದ ನೀರಿನ ಸಮಸ್ಯೆಯನ್ನು ದೂರ ಮಾಡುವಂತೆ ಕೇಳಿದ. ತಕ್ಷಣ ಜಾದು ಬುಟ್ಟಿ ಎರಡನ್ನೂ ಸಿದ್ಧ ಮಾಡಿತು. ಮೂರನೇ ಇಚ್ಛೆ ಕೇಳುವ ಮೊದಲು ಶಿವ ಸ್ವಲ್ಪ ಯೋಚನೆ ಮಾಡಿದ. ಸ್ವಲ್ಪ ಯೋಚನೆ ಮಾಡಿ ನಂತರ, "ನನ್ನ ಊರು ಯಾವಾಗಲೂ ಸಂತೋಷ ಮತ್ತು ಶಾಂತಿಯಿಂದ ಇರಲಿ" ಎಂದು ಕೇಳಿದ. ಬುಟ್ಟಿ ಮುದ್ದಾಗಿ ನಗುತ್ತಾ ಹೇಳಿತು, "ನೀನು ತುಂಬ ಒಳ್ಳೆಯ ಹೃದಯದವನು. ನಿನ್ನ ಊರು ಯಾವಾಗಲೂ ಖುಷಿಯಾಗಿ ನೆಮ್ಮದಿಯಿಂದ ಇರಲಿ" ಎಂದು ಆಶೀರ್ವದಿಸಿತು. ಆ ದಿನದಿಂದ ಊರು ಸಂತೋಷದಿಂದ ತುಂಬಿತು. ಶಿವ ತನ್ನ ಬುದ್ಧಿವಂತಿಕೆಯಿಂದ ಎಲ್ಲರ ಮನಸ್ಸಿನಲ್ಲಿ ಸ್ಥಾನ ಗಳಿಸಿದನು. ಇದರ ಪಾಠ: ಸದಾ ಇತರರಿಗಾಗಿ ಒಳಿತನ್ನು ಮಾಡಿ. ಇದು ಮಕ್ಕಳಿಗೆ ಮೌಲ್ಯ ಕಲಿಸುವ ಪಾಠ.